ಇವತ್ತೊಂದು ಸಂಜೆ ಟೀ ಟೈಮಿಗೆ ಒಂದು ತಿಂಡಿ ಮಾಡುವ ಅಂತ. ನೋಡಿ, ಮೊದಲಿಗೆ ಬ್ರೆಡ್ ಬೇಕು. ಬ್ರೆಡ್ ಪೀಸ್ ಇದ್ದರೆ ಆಯಿತು. ನೋಡಿ, ಬ್ರೆಡ್ ಇದು ಸೈಡ್ ಇದೆಲ್ಲ ತುಂಡು ಮಾಡಿದ್ದೇನೆ. ನೋಡಿ, ಇದೆಲ್ಲ ತುಂಡು ಮಾಡಿದೆ, ತುಂಡು ಮಾಡಿ ತೋರಿಸುವ ನಿಮಗೆ ಒಂದು. ಎಲ್ಲ ತುಂಡು ಮಾಡಿ ಇಟ್ಟಿದ್ದೇನೆ. ಇದು ತೆಗೆದ್ರೆ ಆಯಿತು. ಮತ್ತು ಇದು ವೇಸ್ಟ್ ಮಾಡೋದು ಬೇಡ, ಇದು ಸಹ ತಿನ್ನಲಿಕ್ಕೆ ಆಗ್ತದೆ. 4 ಆಲೂಗಡ್ಡೆಯನ್ನು ಬೇಯಿಸಿ ಹುಡಿ ಮಾಡಿ ತಂದದ್ದು. ಈಗ ಉಪ್ಪು ಎಂತ ಹಾಕಲಿಲ್ಲ ಬೇಯಿಸುವಾಗ. ಒಂದು ಈರುಳ್ಳಿ ಉಂಟು, ಬೆಳ್ಳುಳ್ಳಿ ಸ್ವಲ್ಪ ಚಿಕ್ಕ ಚಿಕ್ಕ ತುಂಡು ಮಾಡಿದೆ ನೋಡಿ, ಈ ರೀತಿ ತುಂಡು ಮಾಡಿದ್ದೇನೆ. ಸ್ವಲ್ಪ ಶುಂಠಿ ನೋಡಿ, ಇದನ್ನು ಕೂಡ ಚಿಕ್ಕ ಚಿಕ್ಕ ತುಂಡು ಮಾಡಿದ್ದು. ಕಾಯಿ ಮೆಣಸು ಅರ್ಧ ತಗೊಂಡಿದ್ದೇನೆ ನಾನು. ನಿಮಗೆ ಖಾರ ಇಲ್ಲ ಇದ್ದರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಇದು ಭಯಂಕರ ಖಾರ ಉಂಟು, ಅದಕ್ಕೆ ಅರ್ಧ ತಗೊಂಡದ್ದು. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಈಗಲೇ ಹಾಕುವ. A to Z masala ಒಂದು ಚಮಚ ಹಾಕ್ತೇನೆ. ನಿಮಗೆ ಬೇರೆ ಯಾವುದು ಮಸಾಲ ಕೂಡ ಹಾಕ್ಬೋದು. ಜಾಸ್ತಿ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದ್ರೆ ಒಂದೊಂದು ಕಡೆ ಸಪ್ಪೆ ಇರ್ತದೆ. ಸರಿಯಾಗಿ ಮಿಕ್ಸ್ ಆದ ನಂತರ ಅರ್ಧ ನಿಂಬೆ ಹುಳಿ ರಸ ಕೂಡ ಹಾಕುವ. ನಿಂಬೆ ಹುಳಿ ಹಾಕಿ ಒಮ್ಮೆ ಮಿಕ್ಸ್ ಮಾಡುವ. ಈ ಬ್ರೆಡ್ ಪೀಸ್ ಉಂಟಲ್ಲ, ಈ ನೀರಿಗೆ ಮುಳುಗಿಸಿ ತೆಗಿಬೇಕು. ನೋಡಿ, ಒತ್ತಿ ತೆಗಿಬೇಕು, ನೀರೆಲ್ಲ ನೀರಿರಬಾರ್ದು. ಮಸಾಲನ್ನು ಸ್ವಲ್ಪ ಇದರ ಮಧ್ಯೆ ಇಟ್ಟು, ಜಾಸ್ತಿ ಇಡಬೇಡ, ಚಿಕ್ಕದಲ್ಲ ಹಾಗೆ. ನಮಗೆ ಯಾವ ಶೇಪಲ್ಲಿ ಕೂಡ ಫೋಲ್ಡ್ ಮಾಡ್ಬೋದು ಈ ರೀತಿ. ಇದೇ ರೀತಿ ಎಲ್ಲನೂ ಕೂಡ ಮಾಡುವ. ನೋಡಿ, 2 ಮೊಟ್ಟೆ ಒಡೆದು ಹಾಕುವ ಒಂದು ಪಾತ್ರೆಗೆ. ಸ್ವಲ್ಪ ಉಪ್ಪು, ಜಾಸ್ತಿ ಬೇಡ. ಚಂದ ಮಾಡಿ ಮಿಕ್ಸ್ ಮಾಡುವ. ಕಬ್ಬಿಣದ ದೋಸೆ ಕಾವಲಿಡ್ತೇನೆ ನಾನು. ನಿಮಗೆ ಬೇರೆ ತವ ಯಾವುದು ಕೂಡ ತಗೊಳ್ಬೋದು. ಸ್ವಲ್ಪ ತೆಂಗಿನೆಣ್ಣೆ ಹಾಕುವ, ಜಾಸ್ತಿ ಬೇಡ. ಇಷ್ಟ ಒಂದು ಅರ್ಧ ಚಮಚ ಆಗುವಷ್ಟು ಹಾಕಿದ್ದೇನೆ. ಎಲ್ಲ ಕಡೆಗೆ ಸವರಿದ್ರೆ ಆಯಿತು. ಎಣ್ಣೆ ಹೋಗ್ಬೇಕಲ್ಲ, ಸ್ವಲ್ಪ ಅಲ್ಲ, ಅದಕ್ಕೆ ಜಾಸ್ತಿ ಆದರೆ ಒಮ್ಮೆ ಎಲ್ಲ ಕಡೆ ಹೋಗ್ತದೆ ಎಣ್ಣೆ. ಈ ರೀತಿ ಬ್ರೆಡ್ ಇದು ಮಾಡಿಟ್ಟಿದ್ದೇನಲ್ಲ, ಇದನ್ನು ಮುಳುಗಿಸಿ ಹಾಕುದು. ಇನ್ನು ಎಣ್ಣೆಗೆ ಹಾಕಿದ್ರೆ ಇನ್ನೊಂದು ಕೂಡ ಹಾಕುವ. ಇದನ್ನು ಮೆಲ್ಲ ಮಗುಚಿ ಹಾಕುವ. ಮತ್ತೆ ನಿಮಗೆ ಡೀಪ್ ಫ್ರೈ ಕೂಡ ಇದು ಮಾಡಲಿಕ್ಕೆ ಆಗ್ತದೆ. ಡೀಪ್ ಫ್ರೈ ಆದರೆ ಜಾಸ್ತಿ ಎಣ್ಣೆ ಬೇಕಾಗ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡುದು. ಚಂದ ಮಾಡಿ ಎರಡು ಸೈಡ್ ಕೂಡ ಫ್ರೈ ಮಾಡಿದ್ರೆ ಆಯಿತು. ಆಚೆ ಈಚೆ ಮಗುಚಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಜಾಸ್ತಿ ಎಣ್ಣೆ ಕೂಡ ಬೇಡ, ಸ್ವಲ್ಪ ಎಣ್ಣೆ ಸಾಕಾಗ್ತದೆ. ಎಲ್ಲ ಸೈಡ್ ಫ್ರೈ ಆಯಿತು. ಈಗ ತೆಗೆಯುವ. ಕೇಕ್ನ ರೀತಿ ಆಯಿತು. ಒಂದು ಕೇಕ್ ಸಿಗ್ತದೆ ನಮಗೆ ಬೇಕರಿಯಲ್ಲಿ, ಅದೇ ರೀತಿ ಆಯಿತು. ಕಡಿಮೆ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಕೂಡ ಹಾಕಲಿಲ್ಲ. ನೋಡಿ, ಇದು ಎರಡನೇ ಸಲದ್ದು. ಸ್ವಲ್ಪ ಎಣ್ಣೆ ಹಾಕಿದ್ದೇನೆ ಕಾವಲಿಗೆ, ಜಾಸ್ತಿ ಎಣ್ಣೆ ಹಾಕಲಿಲ್ಲ.
ಸಂಜೆ ತಿಂಡಿ ರೆಡಿ ಆಯ್ತು ನೋಡಿ. ನೀವು ವೆಜಿಟೇರಿಯನ್ ಆದರೆ ನಿಮಗೆ ಕಡಲೆ ಹುಡಿಯಲ್ಲಿಗೆ ಮುಳುಗಿಸಿ ಹಾಕ್ಬೋದು. ನಾನು ಮೊಟ್ಟೆ ಹಾಕಿದ್ದು ನೋಡಿ, ಈ ರೀತಿ ಉಂಟು, ಈ ರೀತಿ ಇರ್ತದೆ. ತಿನ್ನುವಾಗ ಬಿಸಿ ಬಿಸಿ ಇರುವಾಗ ತಿನ್ಬೇಕು, ಒಳ್ಳೆಯ ರುಚಿ ಇರ್ತದೆ. ಇಲ್ಲಾದ್ರೂ ನಿಮ್ಮ ಮನೆಯಲ್ಲಿ ಬ್ರೆಡ್ ತಂದ್ರೆ ಈ ರೀತಿ ಒಮ್ಮೆ ಮಾಡಿ ನೋಡಿ ನೀವು ಕೂಡ. ಬ್ರೆಡ್ ಇದು ಸೈಡ್ ಇದು ನೋಡಿ, ಸ್ವಲ್ಪ ಫ್ರೈ ಮಾಡಿದ್ರೆ ಕರಕುರು ತಿನ್ಲಿಕ್ಕೆ ಆಗ್ತದೆ. ಇದು ವೇಸ್ಟ್ ಮಾಡ್ಬೇಕಂತಲೇ ಇಲ್ಲ. ಎಣ್ಣೆ ಅಂತ ಆಗ್ಲಿಲ್ಲ, ಇದು ಹೇಗೆ ಬಿಸಿ ಇತ್ತಲ್ಲ ಅದಕ್ಕೆ ಬೇಕಾಗಿ ಸ್ವಲ್ಪ ಫ್ರೈ ಮಾಡುವ ಅಂತ.